H C N ನ್ಯೂಸ್ಗೆ ಸ್ವಾಗತ. ನಾನು ಪ್ರಿಯಾ. ಈಗ ಹೆಡ್ಲೈನ್ಸ್. ಜುಲೈ ಇಪ್ಪತ್ತಾರರಂದು ಅರಸೀಕೆರೆಗೆ ಸಿಎಂ ಡಿಸಿಎಂ ಆಗಮನ. ನೂರಾರು ಕೋಟಿ ವೆಚ್ಚದ ಅಭಿವೃದ್ಧಿ ಕಾಮಗಾರಿಗಳ ಉದ್ಘಾಟನೆ, ಶಂಕುಸ್ಥಾಪನೆ. ಮಾಹಿತಿ ಹಂಚಿಕೊಂಡ ಶಾಸಕ ಕೆಎಂ ಶಿವಲಿಂಗೇಗೌಡ. ಅಕ್ರಮ ಸಂಬಂಧಕ್ಕೆ ಪತಿ ಅಡ್ಡಿ, ಪ್ರಿಯಕರನೊಂದಿಗೆ ಪತಿಯನ್ನ ಕೊಲ್ಲಲು ಪ್ರಯತ್ನಿಸಿದ ಪತ್ನಿ. ಸ್ಥಳೀಯ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿದ ಪತಿ. ಆಲೂರು ತಾಲೂಕಿನಲ್ಲಿ ವಿಲಕ್ಷಣ ಪ್ರಕರಣ. ಕಾಲೇಜಿನ ಆವರಣದಲ್ಲಿ ಗಮನ ಸೆಳೆದ ಡ್ರೋನ್ ಶೋ. ರೈತ ಸಂಕುಲಕ್ಕೆ ಉಪಯುಕ್ತವಾಗಿರುವ ಡ್ರೋನ್ ಬಳಕೆ. ನೂರಾರು ಮಕ್ಕಳ ಎದುರು ಯಶಸ್ವಿಯಾದ ಡ್ರೋನ್ ಪ್ರದರ್ಶನ. ನನಗೆ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರದಲ್ಲಿ ಮಂತ್ರಿ ಸ್ಥಾನ ಸಿಗುವ ವಿಶ್ವಾಸ ಇದೆ ಎಂದು ಕರ್ನಾಟಕ ಗೃಹ ಮಂಡಳಿ ಅಧ್ಯಕ್ಷ ಹಾಗೂ ಶಾಸಕ ಕೆಎಂ ಶಿವಲಿಂಗೇಗೌಡ ತಿಳಿಸಿದರು. ಅವರು ಮುಖ್ಯಮಂತ್ರಿಗಳಿಗೆ ಅಭಿನಂದನೆ ಸಲ್ಲಿಸುವ ಕಾರ್ಯಕ್ರಮ ನಡೆಯುವ ತಾಲೂಕು ಕ್ರೀಡಾಂಗಣದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿ, ಅನೇಕ ಸಲ ಸಿಎಂ ಮತ್ತು ಡಿಸಿಎಂ ಈ ಮಾತನ್ನ ಹೇಳಿದ್ದಾರೆ. ಆದರೆ ನಾನು ಆ ಆಕ್ಷೇಪ ಇಟ್ಟುಕೊಂಡು ಕೆಲಸ ಮಾಡುತ್ತಿಲ್ಲ. ನಾನು ಹದಿನಾಲ್ಕು ಮತಗಳಿಂದ ಸೋತು ಅರಸೀಕೆರೆಗೆ ಬಂದಾಗ ಇಲ್ಲಿ ಜನ ಕೈ ಹಿಡಿದಿದ್ದಾರೆ. ಅವರ ಋಣ ತೀರಿಸೋದು ನನ್ನ ಉದ್ದೇಶ ಎಂದು ಹೇಳಿದ ಶಾಸಕರು, ಅರಸೀಕೆರೆಗೆ ನೂರಾರು ಕೋಟಿ ರೂಪಾಯಿಗಳ ಕಾಮಗಾರಿ ಉದ್ಘಾಟನೆ ಮತ್ತು ಮಂಜೂರು ಮಾಡಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಹಾಗೂ ಹಲವು ಸಚಿವರುಗಳಿಗೆ ಜುಲೈ ಇಪ್ಪತ್ತಾರರಂದು ಅಭಿನಂದನಾ ಸಮಾರಂಭ ಹಮ್ಮಿಕೊಳ್ಳಲಾಗಿದೆ ಎಂದು ಕೆಎಂ ಶಿವಲಿಂಗೇಗೌಡ ತಿಳಿಸಿದರು. ಅಂದು ನೂರಾರು ಕೋಟಿಗಳ ಅಭಿವೃದ್ಧಿ ಕಾಮಗಾರಿ ಉದ್ಘಾಟನೆ ಮತ್ತು ಹೊಸ ಕಾಮಗಾರಿಗಳಿಗೆ ಶಂಕುಸ್ಥಾಪನೆ ನೆರವೇರಲಿದೆ ಎಂದರು. ಅದಕ್ಕಾಗಿ ಬೃಹತ್ ವೇದಿಕೆ ಸಿದ್ಧಪಡಿಸಲಾಗುತ್ತಿದ್ದು, ಸುಮಾರು ಅರವತ್ತು ಸಾವಿರ ಜನ ಭಾಗಿಯಾಗುವ ನಿರೀಕ್ಷೆ ಇದ್ದು, ನಾವೆಲ್ಲರೂ ಸೇರಿ ನಮ್ಮ ಕ್ಷೇತ್ರಕ್ಕೆ ಕೆಲಸ ಮಾಡಿಕೊಟ್ಟಿರುವವರಿಗೆ ಕೃತಜ್ಞತೆ ಸಲ್ಲಿಸುವ ಅಭಿನಂದನೆ ಸಮರ್ಪಣೆ ಮಾಡುತ್ತೇವೆ ಎಂದರು. ನಮ್ಮ ಸರ್ಕಾರ ಸಾಕಷ್ಟು ಅಭಿವೃದ್ಧಿ ಕೆಲಸ ಮಾಡುತ್ತಿದ್ದರೂ ಸರ್ಕಾರದ ಬಳಿ ಹಣ ಇಲ್ಲ, ಅಭಿವೃದ್ಧಿ ಆಗುತ್ತಿಲ್ಲ ಎಂದು ಆರೋಪ ಮಾಡುತ್ತಿರುವವರಿಗೆ ಈ ಮೂಲಕ ಉತ್ತರ ನೀಡಬೇಕಿದೆ ಮತ್ತು ನಾಡಿನ ಜನರಿಗೂ ತಿಳಿಸಬೇಕಿದೆ ಎಂದರು. ರಾಜ್ಯದಲ್ಲಿ ಅಭಿವೃದ್ಧಿ ಕುಂಠಿತವಾಗಿಲ್ಲ ಎಂದು ಸಮರ್ಥಿಸಿಕೊಂಡ ಕೆಎಂ ಶಿವಲಿಂಗೇಗೌಡರು, ಕೊಂಚ ಆರ್ಥಿಕ ಮುಗ್ಗಟ್ಟಿಗೆ ಕೇಂದ್ರದ ಮಲತಾಯಿ ಧೋರಣೆ ಕಾರಣ ಎಂದರು. ನಾವು ಕಟ್ಟಿದ ತೆರಿಗೆ ಹಣ ವಾಪಸ್ ಕೊಡುತ್ತಿಲ್ಲ, ಒಂದೊಂದು ರಾಜ್ಯಕ್ಕೆ ಒಂದೊಂದು ರೀತಿ ಧೋರಣೆ ಮಾಡಲಾಗುತ್ತಿದೆ ಎಂದು ದೂರಿದ್ರು. ಶಾಸಕರಿಗೆ ಅನುದಾನ ಹಂಚಿಕೆಯಲ್ಲಿ ತಾರತಮ್ಯ ಕುರಿತ ಪ್ರಶ್ನೆಗೆ ಹಿಂದೆ ಅವರು ಏಕೆ ಮಾಡಿದ್ದರು ಎಂದು ಮರುಪ್ರಶ್ನೆ ಹಾಕಿ ಸರ್ಕಾರದ ನಡೆ ಸಮರ್ಥಿಸಿಕೊಂಡರು. ಸುದ್ದಿಗೋಷ್ಠಿಯಲ್ಲಿ ನಗರಸಭೆ ಅಧ್ಯಕ್ಷ ಸಮೀವುಲ್ಲಾ, ಉಪಾಧ್ಯಕ್ಷ ಮನೋಹರ್ ಮೇಸ್ತ್ರಿ, ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಅರುಣ್ ಕುಮಾರ್, ಎಪಿಎಂಸಿ ಮಾಜಿ ಅಧ್ಯಕ್ಷ ಮುರುಂಡಿ ಶಿವಯ್ಯ, ಜಿಲ್ಲಾ ವಕ್ಫ್ ಬೋರ್ಡ್ ಅಧ್ಯಕ್ಷ ಸಿಕಂದರ್, ತಾಲೂಕು ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ಧರ್ಮಶೇಖರ್ ಇತರರು ಹಾಜರಿದ್ದರು. H C N News, Arsikere.
ಇದೆ. ಆಮೇಲೆ ವಿಶೇಷವಾಗಿ ವಿದ್ಯುತ್ ಶಕ್ತಿ ನಮಗೆ ಐವತ್ತು ಮೆಗಾವಾಟು ಅರಸೀಕೆರೆಗೆ ಬರ್ತಕ್ಕಂಥ ಮತ್ತು ಅದನ್ನು ವಿತರಣೆ ಮಾಡ್ತಕ್ಕಂಥ ಶಕ್ತಿ ಇದೆ. ನಮ್ಮ ಅರಸೀಕೆರೆಗೆ ಬೇಕಾಗಿರ್ತಕ್ಕಂಥ ಬೇಡಿಕೆ ತೊಂಬತ್ತೈದರಿಂದ ತೊಂಬತ್ತರಿಂದ ತೊಂಬತ್ತೈದು ಮೆಗಾವಾಟ್ ಬೇಕು. ಪಂಪ್ ಸೆಟ್ಗಳಿಗೆ ಶಟ್ ಡೌನ್ ಮಾಡ್ತಾರೆ, ನಾಲ್ಕು ಗಂಟೆ ಮೂರು ಗಂಟೆ ಕೊಡ್ತಾರೆ. ಇನ್ನು ಕರೆಂಟನ್ನೇ ತೆಗೆದು ಒಂದೊಂದು ಏರಿಯಾಕ್ಕೆ ಅರ್ಧಂಬರ್ಧ ಕಂಟ್ರಾ ಇದನ್ನು ಕೊಡ್ತಾ ಇದ್ದಾರೆ. ಕಾ ಇದು ವಿದ್ಯುತ್ ಶಕ್ತಿನ. ಈ ವಿದ್ಯುತ್ ಶಕ್ತಿ ಸಂಪೂರ್ಣವಾಗಿ ನಮ್ಮ ಅರಸೀಕೆರೆಗೆ ಆಗಬೇಕಾದ್ರೆ ನಾವು ಏನು ಮಾಡಬೇಕು ಅಂತಕ್ಕಂಥ ಕೆ ಜೆ ಜಾರ್ಜ್ ಅವರ ನೇತೃತ್ವದಲ್ಲಿ ಒಂದು ಸಭೆ ನಡೀತು. ನಾವು ಹೋಗಿದ್ವಿ. ಆವಾಗ ಅವರು ಇದನ್ನು ಇಲ್ಲಿಗೆ ಬಂದಿದ್ರು, ಹೋದ ಸಲ ಬಂದಿದ್ರು. ನಾನೇ ಇಲ್ಲ ಬರಲೇಬೇಕು ನೀವು ಅಲ್ಲಿ ಆ ಸಭೆಯಲ್ಲಿ ಹೇಳಿದೆ, ಅದ್ರ ತಕ್ಕನಾಗಿ ಅವ್ರು ಬಂದು ಇನ್ನು ನಲವತ್ತೈದರಿಂದ ಐವತ್ತು ಮೆಗಾವಾಟ್ ವಿದ್ಯುತ್ತನ್ನು ನಿಮಗೆ ಅರಸೀಕೆರೆ ಕೊಡದೇ ಇದ್ರೆ ನೀವು ಸಾರ್ವಜನಿಕರಿಗೆ ಕೊಡೋಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಸೋಲಾರ್ನಿಂದ ಕುಸುಮ ಬಿ ಸಿ ಎನ್ನ ಪ್ರಾರಂಭ ಮಾಡಿ ಭೂಮಿ ಕೊಡಿ, ಸರ್ಕಾರಿ ಭೂಮಿ ನಾವು.
ಆಲೂರು ತಾಲೂಕಿನ ಪಾಳ್ಯ ಗ್ರಾಮದಲ್ಲಿ ಪತ್ನಿಯೊಬ್ಬಳು ತನ್ನ ಅಕ್ರಮ ಸಂಬಂಧಕ್ಕೆ ಅಡ್ಡಿಯಾದನೆಂದು ಪ್ರಿಯಕರನೊಂದಿಗೆ ಸೇರಿ ಪತಿಯನ್ನ ಕೊಲ್ಲಲು ಪ್ರಯತ್ನಿಸಿರುವ ಘಟನೆ ಬೆಳಕಿಗೆ ಬಂದಿದೆ. ಈ ಸಂಬಂಧ ಸ್ಥಳೀಯ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ದಾಕ್ಷಾಯಿಣಿ ಹಾಗೂ ಪ್ರತಾಪ್ ಎಂಬುವವರು ಕೆಲ ತಿಂಗಳ ಹಿಂದೆ ಮದುವೆಯಾಗಿ ದಾಂಪತ್ಯ ಜೀವನ ನಡೆಸುತ್ತಿದ್ರು. ಆದರೆ ಇತ್ತೀಚಿನ ದಿನಗಳಲ್ಲಿ ದಾಕ್ಷಾಯಿಣಿ ಜೊತೆಗೆ ಪ್ರವೀಣ್ ಎಂಬಾತನ ನಡುವೆ ಸ್ನೇಹ ಮೊಳೆತು ಅದು ಅಕ್ರಮ ಸಂಬಂಧಕ್ಕೆ ತಿರುಗಿತ್ತು. ಈ ಸಂಬಂಧ ಪತಿ ಪ್ರತಾಪ್ ಅಡ್ಡಿಯಾದ ಹಿನ್ನೆಲೆ ಈತನನ್ನ ಹಾಗೆ ಬಿಟ್ಟರೆ ತಮ್ಮ ಸ್ವೇಚ್ಛಾಚಾರಕ್ಕೆ ಅಡ್ಡಿಯಾಗುತ್ತಾನೆ ಎಂದು ಕೈ ಹಿಡಿದ ಗಂಡನನ್ನೇ ಕೊಂದು ಮುಗಿಸಲು ಸಂಚು ರೂಪಿಸಿ ದಾಕ್ಷಾಯಿಣಿ ಪ್ರಿಯಕರ ಪ್ರವೀಣ್ನ ನೆರವು ಪಡೆದಿದ್ದಳು ಎನ್ನಲಾಗುತ್ತಿದೆ. ಕೆಲವು ಮೂಲಗಳ ಮಾಹಿತಿ ಪ್ರಕಾರ ಇಬ್ಬರು ಸೇರಿ ಮದ್ಯ ಮತ್ತು ಊಟದಲ್ಲಿ ವಿಷ ಹಾಕುತ್ತಾ ನಿಧಾನವಾಗಿ ಕೊಲ್ಲುವ ಯೋಜನೆ ರೂಪಿಸಿದ್ರು. ಇದನ್ನ ಹೇಗೂ ತಿಳಿದಿದ್ದ ಪ್ರತಾಪ್ ತನ್ನ ಪತ್ನಿ ಮೇಲೆ ಅನುಮಾನ ಮೂಡಿ ಒಂದು ತಿಂಗಳಿನಿಂದ ಮನೆಯಲ್ಲೇ ವಾಯ್ಸ್ ರೆಕಾರ್ಡರ್ ಇಟ್ಟು ಪತ್ನಿಯ ಮಾತುಕತೆ ರೆಕಾರ್ಡ್ ಮಾಡುತ್ತಿದ್ದ. ಇದೀಗ ಪತ್ನಿಯ ಕರ್ಮಕಾಂಡ ಎಲ್ಲವೂ ತಿಳಿದು ಹೋಗಿದೆ. ಅಷ್ಟೇ ಅಲ್ಲ, ಪತ್ನಿಯ ದುಷ್ಕೃತ್ಯ ಹಾಗೂ ಪ್ರವೀಣ್ನ ಸಹಕಾರದ ವಿಷಯಗಳು ಬಯಲಾಗಿವೆ. ಪ್ರತಾಪ್ ದೂರಿನ ಆಧಾರವಾಗಿ ಪೊಲೀಸರು ತನಿಖೆ ಪ್ರಾರಂಭಿಸಿದ್ದು ದಾಕ್ಷಾಯಿಣಿಯನ್ನ ವಶಕ್ಕೆ ಪಡೆದು ವಿಚಾರಣೆ ನಡೆಸುತ್ತಿದ್ದಾರೆ. ಆದರೆ ಈ ನಡುವೆ ಪ್ರವೀಣ್ ತಲೆಮರೆಸಿಕೊಂಡಿರುವ ಕುರಿತು ವರದಿಯಾಗಿದೆ. ಈ ಘಟನೆ ಆಲೂರು ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ನಡೆದಿದ್ದು ಸಾರ್ವಜನಿಕರಲ್ಲಿ ಭೀತಿಯ ವಾತಾವರಣ ಮೂಡಿಸಿದೆ. ಪ್ರಕರಣದ ತನಿಖೆಗಾಗಿ ಪೊಲೀಸರು ಮುಂದಿನ ಕ್ರಮ ಕೈಗೊಂಡಿದ್ದಾರೆ. H C N News Alur. Hassan ನಗರದ ಮಲೆನಾಡು ಇಂಜಿನಿಯರಿಂಗ್ ಕಾಲೇಜು ಆವರಣದಲ್ಲಿ ಮೀರೇಸ್ ಫೌಂಡೇಶನ್ ಮತ್ತು ಜೆಟ್ಕಿಂಗ್ ಕಂಪನಿ ಬೆಂಗಳೂರು ಇವರ ಸಂಯುಕ್ತಾಶ್ರಯದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಡ್ರೋನ್ ಹಾರಿಸುವ ಶೋ ಕಾರ್ಯಕ್ರಮವು ನೂರಾರು ಮಕ್ಕಳ ಎದುರು ಯಶಸ್ವಿಯಾಗಿ ಜರುಗಿತು. ಇದೇ ವೇಳೆ ಮಲೆನಾಡು ತಾಂತ್ರಿಕ ಕಾಲೇಜು ಅಧ್ಯಕ್ಷ ಆರ್ಟಿ ದ್ಯಾವೇಗೌಡ ಮಾತನಾಡಿ, ಓದೋದ್ರ ಜೊತೆಗೆ ಇಂತಹ ಒಂದು ಸಾಧನೆ ಮಾಡುವ ಮನೋಭಾವ ಮಕ್ಕಳಲ್ಲಿ ಬರಬೇಕು. ಈ ನಿಟ್ಟಿನಲ್ಲಿ ಈ ಕಾರ್ಯಕ್ರಮ ಆಯೋಜಿಸಲಾಗಿದೆ. ಮುಂದೆ ಉತ್ತಮ ಪ್ರಜೆಗಳಾಗುವವರು ಮತ್ತು ಸಮಾಜದಲ್ಲಿ ಹೆಚ್ಚಿನ ಸಾಧನೆ ಮಾಡುವಂತಹವರು ನಿಮ್ಮಲ್ಲಿ ಎಲ್ಲಾ ರೀತಿ ಹುಮ್ಮಸ್ಸು ಇರುತ್ತದೆ. ಈ ಎಲ್ಲವನ್ನ ಇಂತಹ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಅದರ ವಿಶಿಷ್ಟತೆಯನ್ನು ತಿಳಿದುಕೊಂಡು ಮುಂದೆ ಜೀವನದಲ್ಲಿ ಉತ್ತಮ ಪ್ರಜೆಗಳಾಗಿ ಈ ದೇಶದ ಮತ್ತು ರಾಜ್ಯದ ಹೆಸರನ್ನ ಬೆಳೆಸಿ ಕೀರ್ತಿ ತರಬೇಕೆಂದು ಶುಭ ಹಾರೈಸಿದರು. ಎಂಸಿಎ ಕಾಲೇಜು ಪ್ರಧಾನ ಕಾರ್ಯದರ್ಶಿ ಜಗದೀಶ್ ಚೌಡಳ್ಳಿ ಮಾತನಾಡಿ, ಪ್ರಸ್ತುತದಲ್ಲಿ ಹೊಸ ಯುಗಕ್ಕೆ ಕಾಲಿಡುವ ಸನ್ನಿವೇಶ ಡ್ರೋನ್ ಹಾರಿಸುತ್ತಿರುವವರು ಡಿಗ್ರಿ ಮಾಡಿರುವ ವಿದ್ಯಾರ್ಥಿಗಳಲ್ಲ. ಪಿಯುಸಿ ಮುಗಿಸಿ ಮುಂದಿನ ಶಿಕ್ಷಣಕ್ಕೆ ಸಜ್ಜಾಗಿರುವ ವಿದ್ಯಾರ್ಥಿಗಳಿಗೆ ಮೀರೆಸ್ ಫೌಂಡೇಶನ್ ಮತ್ತು ಜೆಟ್ಕಿಂಗ್ ಕಂಪನಿ ಬೆಂಗಳೂರು ಇವರ ಸಹಯೋಗದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಮೂರು ದಿನಗಳ ಕಾಲ ಯಶಸ್ವಿಯಾಗಿ ತರಬೇತಿ ಪಡೆದು ಅದರ ಉಪಯೋಗವನ್ನು ವಿದ್ಯಾರ್ಥಿಗಳಿಗೆ ಪ್ರಸ್ತುತಪಡಿಸುತ್ತಿದ್ದಾರೆ ಎಂದರು. ಈ ಡ್ರೋನ್ ರೈತ ಸಂಕುಲಕ್ಕೆ ಉಪಯುಕ್ತವಾಗಿದೆ. ಡ್ರೋನ್ ಎಂದರೆ ಕ್ಯಾಮೆರಾ ಒಂದೇ ಮಾತ್ರವಲ್ಲ, ರೈತ ಬೆಳೆಯುವ ಕೃಷಿ ಬೆಳೆಗಳಿಗೆ ಔಷಧಿ ಸಿಂಪಡಣೆ ಇರಬಹುದು, ಕಳೆನಾಶಕ ಸಿಂಪಡಣೆ ಇರಬಹುದು, ಎಲ್ಲಾ ರೀತಿಯಲ್ಲೂ ರೈತ ಸಂಕುಲಕ್ಕೆ ಉಪಯುಕ್ತವಾಗುವಂತಹ ಈ ಡ್ರೋನ್ ಸಂಸ್ಥೆಯನ್ನ ನಮ್ಮ ಮಲೆನಾಡು ಶಿಕ್ಷಣ ಸಂಸ್ಥೆಯಲ್ಲಿ ದೊಡ್ಡ ಕಂಪನಿಯಾಗಿ ಇರೋದು ಹೆಮ್ಮೆಯ ವಿಷಯ ಎಂದು ತಿಳಿಸಿದರು. ಎಜೆ ಕೃಷ್ಣಯ್ಯ ಮಾತನಾಡಿ, ಡ್ರೋನ್ ಅನ್ನ ತಯಾರು ಮಾಡುವಂತಹದ್ದು, ಅದನ್ನ ಡಿಸೈನ್ ಮಾಡೋದು ಹಾಗೂ ಅದನ್ನ ಅಸೆಂಬಲ್ ಮಾಡಿ ಈಗ ಹಾರಿಸಿದ್ದಾರೆ. ಪ್ರಸ್ತುತದಲ್ಲಿ ಟೆಕ್ನಾಲಜಿ ಮುಂದುವರೆದಿದ್ದು, ಇದರಿಂದಲೇ ದೇಶದ ಅಭಿವೃದ್ಧಿ ಮತ್ತಿತರೆ ವಿನ್ಯಾಸಗಳಲ್ಲಿ ನಮ್ಮನ್ನ ನಾವು ತೊಡಗಿಸಿಕೊಳ್ಳಬೇಕಾಗಿದೆ. ಮಲೆನಾಡು ಇಂಜಿನಿಯರಿಂಗ್ ಉತ್ತಮವಾದ ಕಾರ್ಯಕ್ರಮವನ್ನ ಮೂರು ದಿನಗಳ ಕಾಲ ಹಮ್ಮಿಕೊಂಡಿದೆ. ಬೇರೆ ಬೇರೆ ಕಾಲೇಜಿನ ವಿದ್ಯಾರ್ಥಿಗಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದೆ ಎಂದರು. ಇಂದು ಡ್ರೋನ್ ಹಬ್ಬದ ರೀತಿ ನಡೆಯುತ್ತಿದೆ. ನಮ್ಮ ಎಂಸಿಎ ಕಾಲೇಜು ಎಲ್ಲೆಡೆ ಪ್ರಖ್ಯಾತಿಯನ್ನ ಪಡೆದಿದೆ, ಉತ್ತಮ ಶಿಕ್ಷಣ ನೀಡುತ್ತಾ ಬಂದಿದೆ ಎಂದರು. ಕಾರ್ಯಕ್ರಮದಲ್ಲಿ ಹೋಲಿ ಚಿಲ್ಡ್ರನ್ ಶಾಲೆಯ ಗಿರೀಶ್, ಡೀನ್ ಗೀತಾ ಕಿರಣ್, ವಿವಿಧ ಶಾಲೆ ಕಾಲೇಜಿನ ಮಕ್ಕಳು ಇದೇ ವೇಳೆ ಭಾಗವಹಿಸಿದರು. H C N News Hassan.
ಅತ್ಯುತ್ತಮವಾದ ಅಪೂರ್ವವಾದ ಒಂದು ಸನ್ನಿವೇಶ. ಯಾಕೆಂದ್ರೆ ನಮ್ಮ ಕಾಲೇಜಿನವರೇ ಇದನ್ನ ವಿದ್ಯಾರ್ಥಿಗಳು ಮತ್ತು ಕಂಪನಿಯವರು ಸೇರಿ ನಮ್ಮ ಡಾಕ್ಟರ್ ಗೀತಾ ಕಿರಣ್ ಅವರ ನೇತೃತ್ವದಲ್ಲಿ ಇದೊಂದು ಹೊಸ ಪ್ರಯೋಗವನ್ನು ನಾವು ಮಾಡಿದ್ದೇವೆ. ಯಾಕೆಂದ್ರೆ
ನಾವು ಒಂದು ಹೊಸ ಯುಗಕ್ಕೆ ಕಾಲಿಡುವಂತಹ ಸನ್ನಿವೇಶ. ಯಾರು ಡಿಗ್ರಿ ಮಾಡಿದ ಹುಡುಗರೆಲ್ಲ ಇವರು ಪಿ ಯು ಸಿ ಈಗ ತಾನೇ ಮುಗಿಸಿ ಮನೇಲಿ ಕೂತಿದ್ದಂತ ಈ ವೆಕೇಶನ್ ಟೈಮ್ನಲ್ಲಿ ಮೀರೇಜ್ ಫೌಂಡೇಶನ್ ಮತ್ತು ಸ್ಟಾರ್ಟಪ್ ಕಂಪ್ನಿ ಬೆಂಗಳೂರು ಇವರ ಸಹಯೋಗದಲ್ಲಿ ಈ ಒಂದು ಕಾರ್ಯವನ್ನ ಯಶಸ್ವಿಯಾಗಿ ಮೂರು ದಿವಸಗಳ ಕಾಲ ಮಾಡಿ ಇಂದು ಅದರ ಉಪಯೋಗವನ್ನ ಮಕ್ಕಳಿಗೆ ಪ್ರಸ್ತುತ.
ಮೂರು ದಿನದಿಂದ ನಮ್ಮ ಕಾಲೇಜಿನಲ್ಲಿ ಮೀರೈಸ್ ಫೌಂಡೇಶನ್ ವತಿಯಿಂದ ಈ ಒಂದು ಡ್ರೋನ್ ತಯಾರು ಮಾಡೋಂಥದ್ದು ಮತ್ತೆ ಅದನ್ನ ಡಿಸೈನ್ ಮಾಡೋಂಥದ್ದು, ಅದನ್ನ ಅಸೆಂಬಲ್ ಮಾಡಿ ಇವತ್ತು ಹಾರಿಸಿದ್ದಾರೆ. ನಿಜವಾಗ್ಲೂ ತುಂಬಾ ಒಂದು ಒಳ್ಳೆ ಸಂದರ್ಭ ಇದು. ಏನು ಇವತ್ತು ಟೆಕ್ನಾಲಜಿ ಮುಂದೆ ಬರ್ತಾ ಇದೆ, ಆ ಒಂದು ಟೆಕ್ನಾಲಜಿಗೆ ನಾವು ಕೂಡ ಹೊಂದ್ಕೊಂಡು ದೇಶದ ಅಭಿವೃದ್ಧಿ.
H C N ನ್ಯೂಸ್ನಲ್ಲಿ ಈಗ ಒಂದು ಪುಟ್ಟ ಬ್ರೇಕ್. ಬ್ರೇಕ್ನ ನಂತರ ಎಚ್ಸಿಎನ್ ನ್ಯೂಸ್ಗೆ ಸ್ವಾಗತ.
ಹಳೆಬೀಡಿನ ಪತ್ರಿಕೆ ವರದಿಗಾರ ಡಾಕ್ಟರ್ ಎಂಸಿ ಕುಮಾರ್ ಅವರಿಗೆ ಸೋಷಿಯಲ್ ಇಂಪ್ಯಾಕ್ಟ್ ಪರ್ಸನಾಲಿಟಿ ಅವಾರ್ಡ್ ದೊರೆತಿದೆ. ಸುಮಾರು ಹದಿನಾರು ವರ್ಷಗಳಿಂದ ಪತ್ರಿಕೆ ವರದಿಗಾರರಾಗಿ ಸೇವೆ ಸಲ್ಲಿಸುತ್ತಿರುವ ಡಾಕ್ಟರ್ ಎಂಸಿ ಕುಮಾರ್ ಅವರ ಸಮಾಜಮುಖಿ ಕೆಲಸ, ಸಾರ್ವಜನಿಕ ಸೇವೆ, ಪರಿಸರ ಕಾಳಜಿ, ಪತ್ರಿಕಾ ರಂಗದ ನಿರಂತರ ಸೇವೆ ಇನ್ನಿತರೆ ಸೇವೆಗಳನ್ನು ಗುರುತಿಸಿ ಮಂಗಳೂರಿನ ಪ್ರತಿಷ್ಠಿತ Wisdom Foundation social impact personality award ನೀಡಿ ಗೌರವಿಸಿದೆ. ಡಾಕ್ಟರ್ ಕುಮಾರ್ ಎಂಸಿ ಇವರು ಹಾಸನ ಜಿಲ್ಲೆ ಅರಸೀಕೆರೆ ತಾಲೂಕು ಮಾವುತನಹಳ್ಳಿ ಗ್ರಾಮದಲ್ಲಿ ದಿನಾಂಕ ಇಪ್ಪತ್ತು ಐದು ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಶಕುಂತಲಾ ಚಂದ್ರೇಗೌಡ ದಂಪತಿಯ ಮಗನಾಗಿ ಜನಿಸಿರುತ್ತಾರೆ. ಇವರು ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣವನ್ನು ಹಳೇಬೀಡು ಸರ್ಕಾರಿ ಶಾಲೆಯಲ್ಲಿ ಮುಗಿಸಿ ಪದವಿ ಪೂರ್ವ ಶಿಕ್ಷಣವನ್ನು ಸರ್ಕಾರಿ ಪದವಿ ಪೂರ್ವ ಕಾಲೇಜು ಹಳೇಬೀಡಿನಲ್ಲಿ ಮುಗಿಸಿದ ಇವರು ಪದವಿ ಶಿಕ್ಷಣವನ್ನು ಹಾಸನದ ಸರ್ಕಾರಿ ಮತ್ತು ಕಲಾ ವಿಜ್ಞಾನ ಕಾಲೇಜಿನಲ್ಲಿ ಮುಗಿಸಿರುತ್ತಾರೆ. ತದನಂತರ ಬಿಪಿಎಡ್ ಪದವಿಯನ್ನು ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಮುಗಿಸಿ ಸಮಾಜಶಾಸ್ತ್ರ ವಿಭಾಗದಲ್ಲಿ ಎಂಎ ಪದವಿಯನ್ನ ಮಾನಸ ಗಂಗೋತ್ರಿಯಲ್ಲಿ ಪಡೆದಿರುತ್ತಾರೆ. ಇವರು ಎಂಫಿಲ್ ಪದವಿಯನ್ನು ಆಂಧ್ರಪ್ರದೇಶದ ಹಾಗೂ ಪಿಎಚ್ಡಿ ಪದವಿಯನ್ನು ಗುಲ್ಬರ್ಗಾ ವಿಶ್ವವಿದ್ಯಾಲಯದಲ್ಲಿ ಮುಗಿಸಿರುತ್ತಾರೆ. ವೃತ್ತಿಯಲ್ಲಿ ಹದಿನೆಂಟು ವರ್ಷಗಳಿಂದ ಉಪನ್ಯಾಸಕರಾಗಿರುವ ಇವರು ಪ್ರವೃತ್ತಿಯಲ್ಲಿ ಹದಿನಾರು ವರ್ಷಗಳಿಂದಲೂ ಉದಯವಾಣಿ ಪತ್ರಿಕೆ ವರದಿಗಾರರಾಗಿ ಬೇಲೂರು ತಾಲೂಕು ಪತ್ರಕರ್ತರ ಸಂಘದ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸಿರುತ್ತಾರೆ. ಹಾಗೆ ಎರಡು ಬಾರಿ ಹೋಬಳಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿ ಕನ್ನಡ ಕಟ್ಟುವ ಬೆಳೆಸುವ ಕಟ್ಟಾಳುವಾಗಿ ಕಾರ್ಯನಿರ್ವಹಿಸಿರುತ್ತಾರೆ. ಇವರು ಹದಿನೈದು ಬಾರಿ ರಕ್ತದಾನ ಶಿಬಿರವನ್ನು ಏರ್ಪಡಿಸಿ ಹದಿನಾಲ್ಕು ಬಾರಿ ರಕ್ತದಾನ ಮಾಡಿ ಇನ್ನೊಂದು ಜೀವಕ್ಕೆ ಆಸರೆಯಾಗೋ ಕಾಯಕ ಇವರದಾಗಿರುತ್ತದೆ. ಜೊತೆಗೆ ಹತ್ತು ವರ್ಷಗಳಿಂದ ವಿಶ್ವಪ್ರಸಿದ್ಧ ಹೊಯ್ಸಳೇಶ್ವರ ದೇವಾಲಯದ ಗ್ರಾಮೀಣಾಭಿವೃದ್ಧಿ ಟ್ರಸ್ಟ್ ಕಾರ್ಯದರ್ಶಿಯಾಗಿ ದೇವಾಲಯದ ಧಾರ್ಮಿಕ ಕಾರ್ಯದಲ್ಲಿ ಹಾಗೂ ಪುಷ್ಪಗಿರಿ ತಾಲೂಕು ಧಾರ್ಮಿಕ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸಿರುತ್ತಾರೆ. H C N news, Belur. Hassan ನಗರದ ಹೂಡಾ ಅಧ್ಯಕ್ಷ ಸ್ಥಾನವನ್ನು ಹಾಸನ ವಿಧಾನಸಭಾ ಕ್ಷೇತ್ರದವರಿಗೆ ನೀಡಬೇಕು. ಕಳೆದ ಮೂವತ್ತು ವರ್ಷಗಳಿಂದಲೂ ಕಾಂಗ್ರೆಸ್ ಪಕ್ಷದಲ್ಲಿ ಕೆಲಸ ಮಾಡುತ್ತಿರುವ ಗೌಡಗೆರೆ ಪ್ರಕಾಶ್ ಅವರಿಗೆ ಅಧ್ಯಕ್ಷ ಸ್ಥಾನ ನೀಡಿದರೆ ಪಕ್ಷ ಸಂಘಟನೆ ಮಾಡಬಹುದೆಂದು ಜಿಲ್ಲಾ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ನಿಡುಗರಹಳ್ಳಿ ಸಿದ್ದಪ್ಪ ತಿಳಿಸಿದರು. ಹಾಸನದಲ್ಲಿ ಮಾತನಾಡಿ, ಹೂಡಾ ಅಧ್ಯಕ್ಷ ಸ್ಥಾನವನ್ನು ಹಾಸನ ವಿಧಾನಸಭಾ ಕ್ಷೇತ್ರದವರಿಗೆ ನೀಡಬೇಕೆಂದು ಮನವಿ ಮಾಡುತ್ತಿದ್ದೇವೆ. ಗೌಡಗೆರೆ ಪ್ರಕಾಶ್ ಈ ಹಿಂದೆ ಎಪಿಎಂಸಿ ಅಧ್ಯಕ್ಷರಾಗಿದ್ದರು. ಪ್ರಕಾಶ್ ರವರು ಕಳೆದ ಮೂವತ್ತು ವರ್ಷದಿಂದ ಕಾಂಗ್ರೆಸ್ ಪಕ್ಷದಲ್ಲಿ ಕೆಲಸ ಮಾಡುತ್ತಿದ್ದು, ವಿದ್ಯಾರ್ಥಿ ದೆಸೆಯಿಂದಲೂ ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ದುಡಿದಿದ್ದಾರೆ. ಜನಪರ ಚಟುವಟಿಕೆಗಳು ಮತ್ತು ಸಾಮಾಜಿಕ ಕ್ಷೇತ್ರದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಪ್ರಕಾಶ್ ಗೌಡಗೆರೆಯವರಿಗೆ ಹೂಡಾ ಅಧ್ಯಕ್ಷರ ಸ್ಥಾನಕ್ಕೆ ನೇಮಕ ಮಾಡಿದರೆ ಜಿಲ್ಲೆಯ ಏಳು ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಕಟ್ಟಬಹುದು. ಹಾಸನ ನಗರಾಭಿವೃದ್ಧಿ ಪ್ರಾಧಿಕಾರ ಹಾಸನ ಕ್ಷೇತ್ರಕ್ಕೆ ಸೀಮಿತವಾಗಿದೆ. ಪ್ರಕಾಶ್ ಗೌಡಗೆರೆ ನೇಮಕದಿಂದ ಪಕ್ಷ ಸಂಘಟನೆಗೆ ಅನುಕೂಲವಾಗಲಿದೆ ಎಂದರು. ಅರಸೀಕೆರೆ ಅಥವಾ ಬೇರೆ ವಿಧಾನಸಭಾ ಕ್ಷೇತ್ರಗಳಿಗೆ ಹೂಡಾ ಅಧ್ಯಕ್ಷತೆ ನೀಡಿದರೆ ಪಕ್ಷದ ಸಂಘಟನೆಗೆ ಅನುಕೂಲವಾಗುವುದಿಲ್ಲ. ಬೇರೆ ಕ್ಷೇತ್ರದವರನ್ನ ಇಲ್ಲಿ ತಂದು ಹೇರುವ ಕೆಲಸ ಮಾಡಬೇಡಿ. ಗೃಹ ಮಂಡಳಿ ಅಧ್ಯಕ್ಷ ಕೆಎಂ ಶಿವಲಿಂಗೇಗೌಡ, ಸಂಸದ ಶ್ರೇಯಸ್ ಪಟೇಲ್ಗೆ ಎಲ್ಲ ವಿಚಾರಗಳು ತಿಳಿದಿದೆ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಕೆಎನ್ ರಾಜಣ್ಣ ಅವರಿಗೂ ತಿಳಿದಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಡಿಸಿಎಂ ಶಿವಕುಮಾರ್ ಅವರು ಹಾಸನ ವಿಧಾನಸಭಾ ಕ್ಷೇತ್ರ ಆದ ಈ ಸ್ಥಾನಕ್ಕೆ ಪ್ರಕಾಶ್ ಗೌಡಗೆರೆ ಅವರಿಗೆ ಸೂಕ್ತವಾಗಿರುತ್ತದೆ ಎಂದು ಸೂಚಿಸಬೇಕು. ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಡಿಸಿಎಂ ಶಿವಕುಮಾರ್, ರಾಜ್ಯ ಉಸ್ತುವಾರಿ ರಣಜಿತ್ ಸಿಂಗ್ ಸುರ್ಜೇವಾಲಾ ಅವರುಗಳು ಪ್ರಕಾಶ್ ಗೌಡಗೆರೆ ಅವರ ಪರವಾಗಿ ನಿರ್ಧಾರ ಕೈಗೊಳ್ಳಬೇಕೆಂದು ನಾವೆಲ್ಲ ಮನವಿ ಮಾಡಿಕೊಳ್ಳುತ್ತೇವೆ ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ಕಾಂಗ್ರೆಸ್ ಹಿರಿಯ ಮುಖಂಡ ಸ್ವಾಮಿಗೌಡ ಕಟ್ಟಾಯ, ಕಾಂಗ್ರೆಸ್ ಹಿಂದುಳಿದ ವರ್ಗಗಳ ಒಕ್ಕೂಟದ ಪ್ರಧಾನ ಕಾರ್ಯದರ್ಶಿ ಸಣ್ಣೇಗೌಡ ಹಾಗೂ ಇತರರು ಉಪಸ್ಥಿತರಿದ್ದರು. H C N News Hassan.
ಪ್ರಾರಂಭದಲ್ಲೂ ಕೂಡ ನಾವು ಹಾಸನ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರ ಸ್ಥಾನಕ್ಕೆ ಪ್ರಪ್ರಥಮವಾಗಿ ನನ್ನ ಸಂಘಟನೆ ಅಂತಂದರೆ ಕಾಂಗ್ರೆಸ್ಸಿನ ಹಿರಿಯ ಮುಖಂಡರ ಸಮ್ಮುಖದಲ್ಲಿ ಇದೇ ನಿಮ್ಮ ಎದುರುಗಡೆ ಈ ಒಂದು ಪ್ರಕಾಶ್ ಗೌಡಗೆರೆ ಅವರಿಗೆ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರ ಸ್ಥಾನ ಕೊಡಬೇಕು ಅಂತೇಳಿ ತಮ್ಮನ್ನು ಮನವಿ ಮಾಡಿದ್ದೆ. ಈಗಲೂ ಕೂಡ ಅಂತಿಮ ಘಟ್ಟದಲ್ಲಿದ್ದಾರೆ. ಸಾಲದಿದ್ದಕ್ಕೆ ಸ್ಥಳೀಯದವರಿದ್ದಾರೆ, ಹಾಸನ ತಾಲೂಕಿನವರಿದ್ದಾರೆ. ಅವರ ವಿದ್ಯಾರ್ಥಿ ದೆಸೆಯಿಂದನೂ ಕೂಡ ಪ್ರಕಾಶ್ ಗೌಡಗೆರೆ ಅವರು ವಿದ್ಯಾರ್ಥಿ ಜೀವನದ ಹೋರಾಟದ ಜೊತೆಗೆ ಜಿಲ್ಲಾ ಕಾಂಗ್ರೆಸ್ಸಿನ ಒಬ್ಬ
ಅವಕಾಶವನ್ನು ಮಾಡಿಕೊಡ್ಬೇಕು ಅಂತಕ್ಕಂಥ ಮಾತನ್ನು ನಿನ್ನೆ ಕೆಲವರು ಮಿತ್ರರು ಪತ್ರಿಕಾಗೋಷ್ಠಿಯನ್ನು ಮಾಡಿ ಹೇಳಿದ್ದಾರೆ. ನಮ್ಮ ಅಭಿಪ್ರಾಯನೂ ಕೂಡ ಅದೇ ಆಗಿದೆ ಸರ್. ಅದರಿಂದ ಸ್ಥಳೀಕರಾದರೆ ನಮಗೇನಾಗ್ತದೆ, ನಮ್ಮ ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ಹೋದಾಗ ಅನೇಕ ಕೆಲಸ ಕಾರ್ಯಗಳು ಆಗಬೇಕಾಗಿರ್ತದೆ ಸರ್. ಅದಕ್ಕೋಸ್ಕರವಾಗಿ ಅವ್ರ ಹತ್ರ ಹೋಗಿ ಭೇಟಿ ಮಾಡೋಕ್ಕೆ ಅನುಕೂಲ ಆಗಲಿ ಅನ್ನೋ ಒಂದು ದೃಷ್ಟಿಯಿಂದ ನಮ್ಮ ಹಾಸನ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರ್ತಕ್ಕಂಥ ಯಾರಾದರೂ ಕಾಂಗ್ರೆಸ್ ಮುಖಂಡರಿಗೆ ಮತ್ತು ಸಾರ್ವಜನಿಕರ ಜೊತೆ ಒಳ್ಳೆಯ ಸಂಬಂಧ ಇಟ್ಕೊಂಡಿರೋಂಥವ್ರ ಜೊತೆಗೆ ಅಂಥವ್ರಿಗೆ ಕೊಟ್ಟರೆ ಒಳ್ಳೆಯದಾಗುತ್ತೆ ಅಂತಕ್ಕಂಥ ಮಾತನ್ನು ನಾನು ಹೇಳ್ತೀನಿ.
ಹೆಸರು ಹೇಳಿ, ಹೆಸರು ಹೇಳಿ, ಹೆಸರನ್ನೇ ಹೇಳ್ಬೇಕು.
ಅದರಲ್ಲಿ ಪ್ರಕಾಶ್ ಗೌಡಗೆರೆ ಅಂತಕ್ಕಂಥವರು ಏನು ಈಗ ಪ್ರಸ್ತಾಪ ಮಾಡ್ತಾಯಿದ್ದೀವೋ ಅವರು ಯುವಕರಿದ್ದಾರೆ, ಸ್ವಲ್ಪ ಜನರ ಜೊತೆ ಬೆರೆತು ಕೆಲಸ ಮಾಡುವಂಥವ್ರು, ಕಷ್ಟ ಸುಖಗಳಿಗೆ.
ಗೌಡಗೆರೆ.
ಹೆಚ್ಸಿಎನ್ ನ್ಯೂಸ್ನಲ್ಲಿ ಈಗ ಒಂದು ಪುಟ್ಟ ಬ್ರೇಕ್. ಬ್ರೇಕ್ನ ನಂತರ ಹೆಚ್ಸಿಎನ್ ನ್ಯೂಸ್ಗೆ ಸ್ವಾಗತ. ಜಾಗತಿಕ ತಾಪಮಾನದಿಂದ ಹವಾಮಾನ ವೈಪರೀತ್ಯ ಉಂಟಾಗಿ ಎಲ್ಲೆಡೆ ಉಷ್ಣಾಂಶದ ಏರಿಕೆ ಗಮನಿಸಿ ಜಮಾಅತೆ ಇಸ್ಲಾಮಿ ಹಿಂದ್ನ ಮಕ್ಕಳ ಶಾಖೆಯಾದ ಚಿಲ್ಡ್ರನ್ ಇಸ್ಲಾಮಿಕ್ ಆರ್ಗನೈಸೇಷನ್ ವತಿಯಿಂದ ಇಪ್ಪತ್ತೈದು ಜೂನ್ನಿಂದ ಇಪ್ಪತ್ತೈದು ಜುಲೈವರೆಗೆ ಎಲ್ಲೆಡೆ ಗಿಡ ನೆಡುವ ಮತ್ತು ಪೋಷಿಸುವ ರಾಷ್ಟ್ರವ್ಯಾಪಿ ಅಭಿಯಾನವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಸಿಐಒನ ಸದಸ್ಯರುಗಳು ಮಾಹಿತಿ ನೀಡಿದರು. ಹಾಸನದಲ್ಲಿ ಮಾತನಾಡಿ, ಈ ಅಭಿಯಾನದ ಅಂಗವಾಗಿ ಪ್ರಸ್ತುತ ನೂರ ಐವತ್ತು ಗಿಡಗಳನ್ನು ನೆಟ್ಟು ಸಂರಕ್ಷಿಸಲಾಗಿದೆ. ಜೊತೆಗೆ ನಗರದ ಆರು ಶಾಲೆಗಳಿಗೆ ಭೇಟಿ ನೀಡಿ ಎಂಟುನೂರು ವಿದ್ಯಾರ್ಥಿಗಳಿಗೆ ಪರಿಸರ ಸಂರಕ್ಷಣೆ ಕುರಿತು ಜಾಗೃತಿ ಮೂಡಿಸುವ ಕಾರ್ಯಕ್ರಮಗಳು ಮತ್ತು ರ್ಯಾಲಿಗಳನ್ನು ಹಮ್ಮಿಕೊಳ್ಳಲಾಗಿದೆ. ಗಿಡಗಳನ್ನು ನೆಡೋದ್ರಿಂದ ಆಮ್ಲಜನಕ ಕೊಡುತ್ತವೆ, ತಾಪಮಾನ ಕಡಿಮೆ ಮಾಡುತ್ತದೆ, ನೆರಳನ್ನು ಒದಗಿಸುತ್ತದೆ, ಹಕ್ಕಿಗಳು ಗೂಡು ಕಟ್ಟುತ್ತವೆ, ಮಳೆ ನೀರು ಹರಿದು ಹೋಗದಂತೆ ತಡೆಗಟ್ಟುತ್ತದೆ ಮತ್ತು ಮಾಲಿನ್ಯವನ್ನು ಕಡಿಮೆ ಮಾಡುತ್ತದೆ ಎಂದರು. ಒಬ್ಬರು ಕನಿಷ್ಠ ಒಂದು ಗಿಡ ನೆಟ್ಟು ಅದರ ಪೋಷಣೆ ಮಾಡಬೇಕು. ಗಿಡ ಒಣಗದಂತೆ ನಿಯಮಿತವಾಗಿ ನೀರು ಹಾಕಬೇಕು. ಗಿಡ ನೆಡೋದ್ರಿಂದ ಸಿಗುವ ಲಾಭಗಳ ಬಗ್ಗೆ ತಿಳಿಸಿ ಇತರರನ್ನು ಪ್ರೇರೇಪಿಸುವ ಕೆಲಸ ಮಾಡಬೇಕು ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ಸಿಐಒನ ಸದಸ್ಯರುಗಳಾದ ಅಯತುಲ್ಲಾ ಖಾನ್, ಹುಸೈಫಾ ಅಹಮದ್ ಖಾನ್, ಅಮರ್ ಶರೀಫ್, ಜನೈರಾ ಕೊನೈನ್, ಆಯ್ರಾ ಫಾತಿಮಾ ಮತ್ತು ಹೊಣೆಗಾರರಾದ ತಸ್ಮಿಯಾ ಫಿರ್ದೋಸ್ ಹಾಗೂ ಜಾಹೆದಾ ಇತರರು ಉಪಸ್ಥಿತರಿದ್ದು ಗಿಡ ನೆಡೋಣ ಅಭಿಯಾನದ ಉದ್ದೇಶ ತಿಳಿಸಿದರು. H C N News Hassan.
ಐದರಿಂದ ಜುಲೈ ಇಪ್ಪತ್ತೈದರವರೆಗೆ ಆಯೋಜಿಸಲಾಗಿರುವ ರಾಷ್ಟ್ರೀಯ ಅಭಿಯಾನದ ಹಿನ್ನೆಲೆಯಲ್ಲಿ ಈ ಸುದ್ದಿಗೋಷ್ಠಿಯನ್ನು ಆಯೋಜಿಸಲಾಗಿದೆ.
ಈ ಅಭಿಯಾನದ ಉದ್ಘಾಟನಾ ಕಾರ್ಯಕ್ರಮವು ದೆಹಲಿಯಲ್ಲಿ ಆಯೋಜಿಸಲಾಗಿತ್ತು. ಈ ಅಭಿಯಾನವು ಭಾರತದಾದ್ಯಂತ ನಡೆಯುತ್ತಿದ್ದು, ನಮ್ಮ ಹಾಸನದಲ್ಲಿ ಕೂಡ ನಾವು ನಡೆಸುತ್ತಿದ್ದೇವೆ. ಇದರ ಮುಖ್ಯ ಉದ್ದೇಶ ಮಕ್ಕಳು ತಮ್ಮ ಗೆಳೆಯ.
ಸದಸ್ಯೆ. ಪರಿಸರ ಸಂರಕ್ಷಣೆಗಾಗಿ ಒಂದು ಗಿಡ ನೆಡುವ ಅಭಿಯಾನ ಹಮ್ಮಿಕೊಳ್ಳಲಾಗಿದೆ. ಮಣ್ಣಿನಲ್ಲಿ ಕೈ ಭಾರತದೊಂದಿಗೆ ಹೃದಯಗಳು. ಗುರಿ ಹತ್ತು ಲಕ್ಷ ಗಿಡಗಳನ್ನು ನೆಡುವುದು. ಇದು ಅಭಿಯಾನ ಒಂದು ಸುಂದರ ಅಭಿಯಾನವಾಗಿದ್ದು, ಮಕ್ಕಳು ಭಾರತವನ್ನು ಹಸಿರಾಗಿಸಲು ಗಿಡಗಳನ್ನು ನೆಡುವಲ್ಲಿ ಮುಂದಾಳತ್ವ ವಹಿಸುತ್ತಾರೆ. ಅವರ ಪ್ರಯತ್ನಗಳ ಮೂಲಕ ನಮ್ಮ ಭೂಮಿ ಹೆಚ್ಚು ಫಲವತ್ತಾಗಿ ಸಮೃದ್ಧವಾಗಿ.
ತುಂಬಾ ಋತುಮಾನಗಳಲ್ಲಿ ಬದಲಾವಣೆ ಕಂಡಿದೆ. ಸೊ ಈ ವರ್ಷ ನಾವು ಬೇಸಿಗೆ ಕಾಲದಲ್ಲಿ ಹಾಸನದ ಜನತೆ ನಾವು ಎ ಸಿ ಕೂಲರ್ ಇಲ್ಲದೆ ಬದುಕಲಿಕ್ಕೆ ಸಾಧ್ಯನೇ ಆಗಲಿಲ್ಲ. ಈ ಒಂದು ಎಚ್ಚರಿಕೆಯನ್ನು ಅರಿತುಕೊಂಡಂಥ ರಾಷ್ಟ್ರೀಯ ವ್ಯಾಪಿ ಒಂದು ಅಭಿಯಾನವನ್ನು ಜಮಾತೆ ಇಸ್ಲಾಮಿ ಹಿಂದ್ ಅರಿತುಕೊಂಡು ಈಗ ಜನರಲ್ಲಿ ಇದರ ಬಗ್ಗೆ ಅವೇರ್ನೆಸ್ ಕ್ರಿಯೇಟ್ ಮಾಡಲೇಬೇಕು ಅನ್ನೋ ಒಂದು ಉದ್ದೇಶದಿಂದ ಇವನ್ನು.
ಚನ್ನರಾಯಪಟ್ಟಣದಲ್ಲಿ ಹಿಂದುಳಿದ ವರ್ಗದ ಮತದಾರರು ಹೆಚ್ಚಿದ್ದು ಅದನ್ನು ಪರಿಗಣಿಸಿ ಅಧಿಕಾರ ನೀಡಿದ ಶಾಸಕ ಸಿಎನ್ ಬಾಲಕೃಷ್ಣ ಹಾಗೂ ಸದಸ್ಯರಿಗೆ ಧನ್ಯವಾದಗಳು ಎಂದು ನೂತನ ಪುರಸಭಾ ಉಪಾಧ್ಯಕ್ಷೆ ಕವಿತಾ ರಾಜು ತಿಳಿಸಿದರು. ಚನ್ನರಾಯಪಟ್ಟಣದ ಪುರಸಭೆಗೆ ಉಪಾಧ್ಯಕ್ಷರಾಗಿ ವಾರ್ಡ್ ನಂಬರ್ ಹದಿನಾರರ ಸದಸ್ಯೆ ಕವಿತಾ ರಾಜುರವರು ಅವಿರೋಧವಾಗಿ ಆಯ್ಕೆಯಾದ ಹಿನ್ನೆಲೆ ಅವರು ಮಾತನಾಡಿ, ಉಪಾಧ್ಯಕ್ಷ ಸ್ಥಾನ ನೀಡಿದ ಕ್ಷೇತ್ರದ ಶಾಸಕರಾದ ಸಿಎನ್ ಬಾಲಕೃಷ್ಣ ಅವರಿಗೆ ಮತ್ತು ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ, ಎಲ್ಲಾ ಸದಸ್ಯರಿಗೆ ಧನ್ಯವಾದ ಅರ್ಪಿಸುತ್ತೇನೆ. ಹಿಂದುಳಿದ ವರ್ಗದ ಗಾಣಿಗ ಸಮುದಾಯದ ಒಬ್ಬ ಸಾಮಾನ್ಯ ಮಹಿಳೆಗೆ ಈ ಹುದ್ದೆ ದೊರಕಿರುವುದು ಸಂತೋಷದ ವಿಚಾರ ಎಂದರು. ಪಟ್ಟಣದ ಪುರಸಭೆಗೆ ಈ ಹಿಂದೆ ಉಪಾಧ್ಯಕ್ಷರಾಗಿದ್ದ ವಾರ್ಡ್ ನಂಬರ್ ಹದಿನೈದರ ಜೆಡಿಎಸ್ ಸದಸ್ಯೆ ರಾಣಿ ಕೃಷ್ಣ ರಾಜೀನಾಮೆ ತೆರವಿನಿಂದ ಖಾಲಿಯಿದ್ದ ಹುದ್ದೆಗೆ ಸದಸ್ಯೆ ಕವಿತಾರಾಜು ಅವರನ್ನ ಎಲ್ಲಾ ಸದಸ್ಯರ ಮೇರೆಗೆ ಒಕ್ಕೊರಲಿನಿಂದ ಆಯ್ಕೆ ಮಾಡಲಾಯಿತು. ತಾಲೂಕು ದಂಡಾಧಿಕಾರಿ ಜಿಎಸ್ ಶಂಕರಪ್ಪರವರ ನೇತೃತ್ವದಲ್ಲಿ ಖಾಲಿಯಿದ್ದ ಉಪಾಧ್ಯಕ್ಷ ಸ್ಥಾನದ ಆಯ್ಕೆ ಪ್ರಕ್ರಿಯೆ ನಡೆಯಿತು. ಸಾಮಾನ್ಯ ಮಹಿಳೆಗೆ ಮೀಸಲಿದ್ದ ಸ್ಥಾನಕ್ಕೆ ಕವಿತಾರಾಜು ಹೊರತುಪಡಿಸಿ ಬೇರ್ಯಾರೂ ಆಕಾಂಕ್ಷಿಗಳಿಲ್ಲದ ಕಾರಣ ಅವರ ಆಯ್ಕೆಯನ್ನು ತಾಲೂಕು ದಂಡಾಧಿಕಾರಿಗಳು ಅನುಮೋದಿಸಿದರು. ಈ ವೇಳೆ ಶಾಸಕ ಸಿಎನ್ ಬಾಲಕೃಷ್ಣ ಮಾತನಾಡಿ, ಹಿಂದುಳಿದ ಸಮಾಜಗಳಲ್ಲಿ ಒಂದಾದ ಗಾಣಿಗ ಸಮುದಾಯವನ್ನ ಪ್ರಥಮ ಬಾರಿಗೆ ಗುರುತಿಸಿ ಉಪಾಧ್ಯಕ್ಷ ಸ್ಥಾನವನ್ನ ನೀಡಲಾಗಿದೆ. ಸದಸ್ಯೆ ಕವಿತಾರಾಜು ಅವರು ಪ್ರತಿನಿಧಿಸುವ ವಾರ್ಡ್ ಅಭಿವೃದ್ಧಿಯನ್ನ ಸಮರ್ಪಕವಾಗಿ ಮಾಡಿದ್ದು, ಅವರು ಇದೀಗ ಉಪಾಧ್ಯಕ್ಷರಾಗುವ ಮೂಲಕ ಅವರ ವ್ಯಾಪ್ತಿ ಇಡೀ ಪಟ್ಟಣಕ್ಕೆ ವಿಸ್ತರಿಸಿದೆ. ಅಧ್ಯಕ್ಷರ ಜೊತೆಗೂಡಿ ಪಟ್ಟಣದ ಸ್ವಚ್ಛತೆ ಕುರಿತು ಕುಡಿಯುವ ನೀರು ಸೇರಿದಂತೆ ಅಭಿವೃದ್ಧಿ ಕಾರ್ಯಗಳಿಗೆ ಅವರು ಸಹಕರಿಸಲಿ ಎಂದರು. ನೂತನ ಉಪಾಧ್ಯಕ್ಷರನ್ನ ಶಾಸಕ ಸಿಎನ್ ಬಾಲಕೃಷ್ಣ, ಪುರಸಭಾ ಅಧ್ಯಕ್ಷ ಸಿಎನ್ ಮೋಹನ್, ಸ್ಥಾಯಿ ಸಮಿತಿ ಅಧ್ಯಕ್ಷ ಎಸ್ಎ ಗಣೇಶ್ ಸೇರಿ ಹಾಜರಿದ್ದ ಎಲ್ಲಾ ಸದಸ್ಯರು ಅಭಿನಂದಿಸಿದರು. ಪುರಸಭಾ ಸದಸ್ಯರುಗಳಾದ H N Naveen, C N Shashidhar, Dharanesh, G R Suresh, Lakshmamma, Ramakrishna, Ilyas, Rekha Anil, Banashankari Raghu, Radha Manjunath, Mahesh, ಪುರಸಭಾ ಮುಖ್ಯಾಧಿಕಾರಿ ಯತೀಶ್ ಕುಮಾರ್ ಸೇರಿದಂತೆ ಪುರಸಭಾ ಸಿಬ್ಬಂದಿ ಉಪಸ್ಥಿತರಿದ್ದರು. ಇದೇ ವೇಳೆ ನೂತನ ಅಧ್ಯಕ್ಷರನ್ನ ವಾರ್ಡ್ನ ಜನತೆ, ನೂರಾರು ಅಭಿಮಾನಿಗಳು, ಸಮಾಜದ ಮುಖಂಡರು ಪಟಾಕಿ ಸಿಡಿಸಿ ಕುಣಿದು ಕುಪ್ಪಳಿಸಿ ಸಿಹಿ ಹಂಚಿದರು. H C N news, Channarayapatna.
ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಎಲ್ಲ ಪುರಸಭಾ ಸದಸ್ಯರುಗಳ ಸಹಕಾರದಿಂದ ಅದಕ್ಕೆ ಅವಕಾಶ ಕಲ್ಪಿಸಿದೆ. ಎಲ್ಲ ಪುರಸಭಾ ಸದಸ್ಯರಿಗೂ ಕೂಡ ಅಭಿನಂದಿಸ್ತಿದ್ದೇನೆ. ವಿಶೇಷವಾಗಿ ನಮ್ಮ ಗಾಣಿಗ ಸಮಾಜಕ್ಕೆ ಯಾವತ್ತೂ ಕೂಡ ಒಂದು ಉಪಾಧ್ಯಕ್ಷ ಸ್ಥಾನ ಆಗಲಿ ಅಧ್ಯಕ್ಷ ಸ್ಥಾನವಾಗಲಿ ಸಿಕ್ಕಿರುವಂಥ ಅವಕಾಶ ಆಗಲಿಲ್ಲ.
ಅವರು ಕೂಡ ಉತ್ತಮವಾದಂಥ ಒಂದು ಸೇವೆಯನ್ನು ಸುಮಾರು ನಾಲ್ಕೂವರೆ ವರ್ಷಗಳಿಂದಲೂ ಕೂಡ ಮಾಡ್ಕೊಂಡು ಬಂದಿದ್ದಾರೆ. ಅವರ ಗೆಲುವಿಗೆ.
ಹೆಚ್ಸಿಎನ್ ನ್ಯೂಸ್ನಲ್ಲಿ ಈಗ ಒಂದು ಪುಟ್ಟ ಬ್ರೇಕ್.
ಹಾಸನದಲ್ಲಿ ಇಪ್ಪತ್ತೆಂಟು ವರ್ಷಗಳಿಂದ ಜನತೆಗೆ ಅತ್ಯುತ್ತಮವಾದ ವೈದ್ಯಕೀಯ ಸೇವೆಯನ್ನು ನೀಡುತ್ತಿರುವ ಹೇಮಾವತಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಹಾಸನ. ನಮ್ಮಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆಯೂ ಆಕ್ಸಿಡೆಂಟಲ್ ಇಂಜುರೀಸ್ ಮತ್ತು ಎಮರ್ಜೆನ್ಸಿ ಸರ್ವಿಸ್ಗಳನ್ನು ಹೊಂದಿದೆ. ಹೇಮಾವತಿ ಆಸ್ಪತ್ರೆಯ ಡಾಕ್ಟರ್ ನಿಖಿಲ್ ಆರ್ ಭಟ್ ರವರು ಎಂಎಸ್ ಆರ್ಥೋಪೆಡಿಕ್ನಲ್ಲಿ ಚಿನ್ನದ ಪದಕ ಪಡೆದು ಸಿಂಗಾಪುರ್ ಜನರಲ್ ಹಾಸ್ಪಿಟಲ್ನಲ್ಲಿ ಫೆಲೋಶಿಪ್ ಇನ್ ಜಾಯಿಂಟ್ ರಿಪ್ಲೇಸ್ಮೆಂಟ್ ಸರ್ಜರಿಯ ಪದವಿ ಪಡೆದು ಸೇವೆಯನ್ನ ಸಲ್ಲಿಸಿರುತ್ತಾರೆ. ನಮ್ಮಲ್ಲಿ ಆಂಬ್ಯುಲೆನ್ಸ್ ಸೇವೆಯೂ ಲಭ್ಯ. ಇನ್ನೇಕೆ ತಡ, ನೀವು ಯಾವುದೇ ಮೂಳೆ ಸಮಸ್ಯೆ ಹೊಂದಿದ್ದರೆ ಇಂದೇ ಭೇಟಿ ನೀಡಿ ಹೇಮಾವತಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್, ಉತ್ತರ ಬಡಾವಣೆ, ಹಾಸನ.
ಬ್ರೇಕ್ನ ನಂತರ ಹೆಚ್ಸಿಎನ್ ನ್ಯೂಸ್ಗೆ ಸ್ವಾಗತ. ಸಣ್ಣ ಚಾಕನಹಳ್ಳಿ ಹಾಗೂ ದೊಡ್ಡ ಚಾಕನಹಳ್ಳಿಯಲ್ಲಿ ಕೃಷಿ ಮಹಾವಿದ್ಯಾಲಯದ ವಿದ್ಯಾರ್ಥಿಗಳಿಂದ ತೆಂಗುವಿನಲ್ಲಿ ರೈನೋಸೆರಸ್ ದುಂಬಿ ನಿರ್ವಹಣೆ ಕುರಿತು ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಗ್ರಾಮೀಣ ಕೃಷಿ ಕಾರ್ಯಾನುಭವ ಶಿಬಿರ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಹಾಸನದ ಕೃಷಿ ಮಹಾವಿದ್ಯಾಲಯದ ಅಂತಿಮ ವರ್ಷದ ಕೃಷಿ ವಿದ್ಯಾರ್ಥಿಗಳು ಹಾಸನ ತಾಲೂಕಿನ ಮಡೇನೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ದೊಡ್ಡ ಚಾಕನಹಳ್ಳಿ ಹಾಗೂ ಸಣ್ಣ ಚಾಕನಹಳ್ಳಿಯ ತೆಂಗಿನ ತೋಟದಲ್ಲಿ ತೆಂಗುವಿನಲ್ಲಿ ರೈನೋಸೆರಸ್ ದುಂಬಿ ನಿರ್ವಹಣೆ ಕುರಿತು ಕಾರ್ಯಕ್ರಮವನ್ನು ದಿನಾಂಕ ಇಪ್ಪತ್ತೆರಡು ಏಳು ಎರಡ್ ಸಾವಿರದ ಇಪ್ಪತ್ತೈದರಂದು ಹಮ್ಮಿಕೊಳ್ಳಲಾಗಿತ್ತು. ಶಿಬಿರಾರ್ಥಿ ಸ್ಮಿತಾ ಕಾರ್ಯಕ್ರಮವನ್ನು ನಡೆಸಿಕೊಟ್ಟರು. ಪ್ರಸ್ತುತ ಕಾರ್ಯಕ್ರಮಕ್ಕೆ ಸಂಪನ್ಮೂಲ ವ್ಯಕ್ತಿಗಳಾಗಿ ಆಗಮಿಸಿದ್ದ ಹಾಸನ ಕೃಷಿ ಮಹಾವಿದ್ಯಾಲಯದ ಕೀಟಶಾಸ್ತ್ರ ವಿಭಾಗದ ಸಹಾಯಕ ಪ್ರಾಧ್ಯಾಪಕಿ ಡಾಕ್ಟರ್ ಸೌಮ್ಯ ಮಾತನಾಡಿ, ತೆಂಗಿನ ಮುಖ್ಯ ಕೀಟ ಬಾಧೆಯಾಗಿರುವ ರೈನೋಸೆರಸ್ ದುಂಬಿ ಬಗ್ಗೆ ಸವಿವರವಾಗಿ ಮಾತನಾಡಿ, ರೈತರಿಗೆ ಪ್ರತ್ಯಕ್ಷವಾಗಿ ಅದರ ನಿರ್ವಹಣೆಯನ್ನು ತೋರಿಸಿ ಮತ್ತು ತೆಂಗು ಬೆಳೆಗಾರರ ಅನೇಕ ಪ್ರಶ್ನೆಗಳಿಗೆ ಉತ್ತಮವಾದ ಸಲಹೆ ಹಾಗೂ ಸಂಬಂಧಪಟ್ಟ ಮಾಹಿತಿಯನ್ನ ನೀಡಿದರು. ಈ ಕಾರ್ಯಕ್ರಮದಿಂದ ತೆಂಗು ಬೆಳೆಗಾರರಾದ ಪ್ರಕಾಶ್, ಲಕ್ಷ್ಮಣಗೌಡ, ಶಂಕರೇಗೌಡ, ಕಾರ್ತಿಕ್, ರಘು, ಮಂಜೇಗೌಡ ಹಾಗೂ ಇತರೆ ರೈತರು ಭಾಗವಹಿಸಿ ಕಾರ್ಯಕ್ರಮದ ಸದುಪಯೋಗ ಪಡೆದುಕೊಂಡರು. H C N News Hassan.
ಸಾಯ್ಸ ಹುಳ ಅಟ್ರಾಕ್ಟ್ ಆಗಿ ಇದಕ್ಕೆ ಬೀಳುತ್ತೆ, ಆಕರ್ಷಣೆಗೊಂಡು ಇದಕ್ಕೆ ಬೀಳುತ್ತೆ. ಅದನ್ನ ಸಾಯ್ಲಿಕ್ಕೆ ಒಂದು ಪೌಡ್ರ್ ಕೊಟ್ಟಿರ್ತಾರೆ, ಕೆಮಿಕಲ್ ರಾಸಾಯನಿಕ ಕೀಟನಾಶಕಗಳನ್ನ ಕೊಟ್ಟಿರ್ತಾರೆ. ಅದನ್ನ ಮಿಕ್ಸ್ ಮಾಡಿ ಒಂದು ಇಷ್ಟು ನೀರು ಹಾಕ್ಬೇಕು. ಇಲ್ಲಿ ತನಕ ಹಾಕ್ಬಾರ್ದು, ಒಂದು ಅರ್ಧದಷ್ಟು ನೀರು ಹಾಕ್ಬೇಕು. ನೀರು ಹಾಕ್ಬಿಟ್ಟು ಇದಕ್ಕೆ ಅದ್ನ ಒಂದು ಆಕರ್ಷಕಗೊಂಡಂತಹ ಕೀಟಗಳನ್ನ ಏನ್ ಮಾಡ್ಬೇಕು, ಒಂದು ಕೈಗೆ ಗ್ಲೌಸ್ ಹಾಕೊಂಡು ಅವಾಗವಾಗ ತೆಗ್ದಾಕ್ಬಿಡ್ಬೇಕು. ಇಲ್ಲಿ ಒಳಗಡೆ ಇರುವ ನೀರ್ನ ಮಾತ್ರ ಒಂದ್ ತಿಂಗಳಾದ್ರೂ ತೆಗಿಬಾರ್ದು, ಹಂಗೆ ಇರ್ಬೇಕು. ಯಾಕೆಂದ್ರೆ ಅದ್ರಲ್ಲಿ ವಿಷ ಇರುತ್ತೆ. ನೀವು ತೆಗೆದ್ಬಿಟ್ರೆ ನೆಕ್ಸ್ಟ್ ಅಟ್ರಾಕ್ಟ್ ಆಗುತ್ತೆ, ಸಾಯಲ್ಲ. ಅದಕ್ಕೆ ಈ ಒಳಗಡೆ ಇರುವಂತ ನೀರ್ನ ಒಂದು ತಿಂಗಳಿಗೆ ಒಂದ್ಸತಿ ಮಾತ್ರ ತೆಗಿಬೇಕು. ನೀವು ಪ್ರತಿ ಸಲ ಏನಾದ್ರೂ ಇದಕ್ಕೆ ಔಷಧಿನ ಹಾಕುವಾಗ ನೀರ್ ಚೇಂಜ್ ಬಿಟ್ಟು ಮತ್ತೆ ಇದಕ್ಕೆ ಕೀಟನಾಶಕಗಳನ್ನ ಹಾಕಿ ಇಲ್ಲಿ ಇಡ್ಬೇಕು. ಇದು ಯಾವಾಗ್ಲೂ ಮೇಲೆ ಕಟ್ಟಬಾರ್ದು, ಇದು ಬುಡಕ್ಕೆ ಇಡ್ಬೇಕು. ಅದೇ ರೀತಿ ಇನ್ನೊಂದು ಬ- ಕೆಂಪು ಮೂತಿ ಹುಳು ಬರುತ್ತೆ. ಒಂದು ನಿಮಿಷ ಕೊಡಿ ಸರ್.
ನೋಡಿ, ಈ ಚಿತ್ರದಲ್ಲಿ ಕಾಣಿಸ್ತಿದೆ ಕೆಂಪು ಮೂತಿ ಹುಳು ಅಂತ. ಇದು ನೋಡಿರ್ತೀರ ಸಾಮಾನ್ಯವಾಗಿ ಕೆಂಪು ಮೂತಿ ಹುಳು ಅಂತ. ಇದು ಕೂಡ ಬೇರೆ ತರದ ಮೋಹಕ ಬಲೆಗಳು ಬರುತ್ತೆ, ಇದೇ ತರ ಇರುತ್ತೆ ಸೇಮು. ಈ ಕೆಂಪು ಹುಳುವಿನ ನಿಯಂತ್ರಣಕ್ಕೆ ಏನ್ ಮಾಡ್ಬೇಕು ಅಂತಂದ್ರೆ, ಇದೇ ಸೇಮ್ ಟ್ರ್ಯಾಪ್ಗೆ ಬೇರೆ ತರದ ಲ್ಯೂರ್ ಕೊಟ್ಟಿರ್ತಾರೆ. ಆ ಲ್ಯೂರ್ನ ಭೂಮಿಯಿಂದ ಒಂದು ಗಿಡದ ಅಳತೆ ಎಷ್ಟಿರ್ಬೇಕು ಅಂದ್ರೆ ನೂರು ಸೆಂಟಿಮೀಟರ್ಗೆಷ್ಟು ಕಟ್ಟಬೇಕು. ಕೆಂಪು ಮೂತಿ ಹುಳುವಿನ ನಿರ್ವಹಣೆಗೆ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಜುಲೈ ಇಪ್ಪತ್ತಾರರಂದು ಅರಸೀಕೆರೆಗೆ ಸಿಎಂ ಡಿಸಿಎಂ ಆಗಮನ, ನೂರಾರು ಕೋಟಿ ವೆಚ್ಚದ ಅಭಿವೃದ್ಧಿ ಕಾಮಗಾರಿಗಳ ಉದ್ಘಾಟನೆ, ಶಂಕುಸ್ಥಾಪನೆ, ಮಾಹಿತಿ ಹಂಚಿಕೊಂಡ ಶಾಸಕ ಕೆಎಂ ಶಿವಲಿಂಗೇಗೌಡ. ಅಕ್ರಮ ಸಂಬಂಧಕ್ಕೆ ಪತಿ ಅಡ್ಡಿ, ಪ್ರಿಯಕರನೊಂದಿಗೆ ಪತಿಯನ್ನ ಕೊಲ್ಲಲು ಪ್ರಯತ್ನಿಸಿದ ಪತ್ನಿ, ಸ್ಥಳೀಯ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿದ ಪತಿ. ಆಲೂರು ತಾಲೂಕಿನಲ್ಲಿ ವಿಲಕ್ಷಣ ಪ್ರಕರಣ. ಕಾಲೇಜಿನ ಆವರಣದಲ್ಲಿ ಗಮನ ಸೆಳೆದ ಡ್ರೋನ್ ಶೋ, ರೈತ ಸಂಕುಲಕ್ಕೆ ಉಪಯುಕ್ತವಾಗಿರುವ ಡ್ರೋನ್ ಬಳಕೆ, ನೂರಾರು ಮಕ್ಕಳ ಎದುರು ಯಶಸ್ವಿಯಾದ ಡ್ರೋನ್ ಪ್ರದರ್ಶನ. ಇಷ್ಟೊತ್ತು ನೀವು ನೋಡಿದ್ದು ಹಾಸನದ ಸುದ್ದಿ ಅಂದ್ರೆ H C N news.